ಈಗ ಉದ್ಗಟ್ಟಿಲೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀವಿ.
ಓಕೆ, ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ನಾವಿವತ್ತು ಯರಗಟ್ಟಿ ನಗರಕ್ಕೆ ಬಂದಿದ್ದೀವಿ. ಇಲ್ಲಿ ರಾಜರಾಜೇಶ್ವರಿ ಶಿಲ್ಪಕಲಾ ಕೇಂದ್ರಕ್ಕೆ ಬಂದಿದ್ದೀವಿ. ಇಲ್ಲಿ ಕಪ್ಪು ಕಲ್ಲಿನಲ್ಲಿ ಮೂರ್ತಿಗಳು ಮತ್ತು ಬಾಗಿಲುಗಳು ಜೊತೆಗೆ ಚೌಕಟ್ಟುಗಳು, ಸಿಮೆಂಟ್ ಗೋಪುರ ಮೂರ್ತಿಗಳನ್ನೆಲ್ಲ ಇಲ್ಲಿ ಮಾಡ್ತಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ಮಾಲೀಕರನ್ನು ಮಾತಾಡ್ಸೋಣ. ಇಲ್ಲಿ ನೋಡ್ಬೋದು, ಸುಂದರವಾದ ಮೂರ್ತಿ ರೆಡಿ ಆಗ್ತಾ ಇದೆ. ಬನ್ನಿ, ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಆ, ತಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವಪ್ಪ ಅಂತ.
ಹಾಂ ಹಾಂ ಖುದ್ದು ಸ್ವಂತ ಊರು.
ಮೈಸೂರು ಸರ್, ಸ್ವಂತ ಊರು. ಮೈಸೂರು.
ಸರ್, ಇಲ್ಲಿ ಎಷ್ಟು ವರ್ಷ ಆಯಿತು ಬಂದು ನೀವು?
ಇಲ್ಲಿ ಬಂದು ಏಳೆಂಟು ವರ್ಷ ಆಯ್ತು ಸರ್.
ಏಳೆಂಟು ವರ್ಷ ಆಯ್ತು. ಹೇಗೆ ನಡೀತಾ ಇದೆ ಸರ್ ಕೆಲಸ ಎಲ್ಲ?
ಕೆಲಸ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ.
ಹಾಂ ಹಾಂ ನಿಮ್ಮ ನೀವು ಮಾಡಿದಂಥ ಈ ಅದ್ಭುತವಾದ ಕಲೆಗಳ ಅಂದರೆ ಮೂರ್ತಿಗಳು ಎಲ್ಲೆಲ್ಲಿ ಹೋಗಿ ಸ್ಥಾಪಿತಗೊಂಡಿದ್ದಾವೆ?
ನಾವು ಮಹಾರಾಷ್ಟ್ರದಲ್ಲೆಲ್ಲ ಸ್ಥಾಪನೆ ಆಗಿದೆ ಸರ್.
ಹಾಂ.
ಮತ್ತು ಈ ಕಡೆ ಗುದ್ಗಟ್ಟಿನಲ್ಲಿ ರಾಜಗೋಪುರವನ್ನು ಮಾಡ್ತಾಯಿದ್ದೀವಿ.
ಹಾಂ.
ಉದ್ಗಟ್ಟಿ ಉದ್ದಮ ಅಂತ.
ಓಕೆ.
ಅಲ್ಲಿ ಐವತ್ತೈದು ಅಡಿದು ಸಿಮೆಂಟ್ ರಾಜಗೋಪುರವನ್ನು ಮಾಡ್ತಾಯಿದ್ದೀವಿ ಸರ್.
ಓಹೋ.
ನಾವು ಸಿಮೆಂಟು ಕಲ್ಲು ಎಲ್ಲ ಮೂರ್ತಿ ಮಾಡ್ತೀವಿ ರೀ.
ಹಾಂ ಹಾಂ
ಹಾಗಾಗಿ ಈ ಕಡೆ ಈ ಬೆಳಗಾಂನಲ್ಲೆಲ್ಲ ಪ್ರತಿಷ್ಠಾಪನೆ ಆಗಿದೆ.
ಹ್ಞೂ ಹ್ಞೂ
ಕೆಲಸಗಳೆಲ್ಲ ಚೆನ್ನಾಗಿ ಮಾಡಿದ್ದೀವಿ ಸರ್ ಅದು.
ಓಕೆ. ಆದರೆ ಈಗಿನ ದಿನಮಾನಗಳಲ್ಲಿ ಸರ್, ಈಗ ಈ ಶಿಲ್ಪಕಲೆ ಆಗ್ಬೋದು ಮತ್ತು ಈ ಕೆತ್ ಕೆತ್ತುವಂಥ ಎಲ್ಲ ಕಂಪ್ಯೂಟ್ರೈಸ್ಡ್ ಆಗ್ತಾಯಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆವಾಗ ಈ ಕಂಪ್ಯೂಟ್ರೈಸ್ಡು ಕಡಿಮೆ ಸಮಯ ಮತ್ತು ನೀವು ಇಲ್ಲಿ ಟೈಮಿಂಗನ್ನು ಭಾಳ ತಗೋತಾ ಇದ್ದೀರ.
ಹ್ಞೂ
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಸರ್ ಇಲ್ಲಿ?
ಆದರೆ ಕಂಪ್ಯೂಟ್ರಲ್ಲಿ ಏನಾಗುತ್ತೆ ಸರ್, ಇದು ಡೀಪು ಜಾಸ್ತಿ ಹೋಗಲ್ಲ, ತ್ರೀ ಡಿ ಮಾಡೋಕ್ಕಾಗಲ್ಲ.
ಓಕೆ. ಹಾಂ ಹಾಂ ಓಕೆ.
ಈಗ ನಾವು ಹೇಳ್ದಂಗೆ ಡೀಪ್ ಮಾಡೋಕ್ಕಾಗಲ್ಲ. ಎಷ್ಟೋ ರಿಲೀಫಾಗಿ ಕೆಲಸ ಮಾಡ್ಬೋದು, ಆದರೆ ಇಷ್ಟೊಂದು ಡೀಪ್ ಕೆಲಸ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ
ಡಿಸೈನ್ ಆಗಲಿ ಇಷ್ಟೊಂದೆಲ್ಲ ನಾವು ಹೆಂಗೆ ಬೇ ನಾವು ಯಾವ ಥರ ಬೇಕಾ ಆ ಥರ ಎಲ್ಲ ಡಿಸೈನ್ ಮಾಡ್ಕೋಬೋದು.
ಓಕೆ. ಅಂದರೆ ನೀವು ನೀವು ಅನ್ನೋದೇನೆಂದರೆ ಅದು ಮಷಿನ್ ಮೇಲಿನ ಮೇಲೇ ಅದು ಕೆತ್ತಣಿಕೆ ಅಷ್ಟೇ ಮಾಡಿ ಇದು ಮಾಡುತ್ತೆ.
ಆದರೆ ಹಾಂ ಹಾಂ ಹೌದೌದು.
ನೀವು ಕೈ ವರ್ಕ್ ಅಂದರೆ ಹ್ಯಾಂಡ್ ವರ್ಕ್ ಇರೋದ್ರಿಂದ ತ್ರೀ ಡಿ ಎಫೆಕ್ಟನ್ನು ಕೊಡುತ್ತೆ.
ಹಾಂ ಹಾಂ ನಾವಲ್ಲಿ ಏನು ಅವರು ಮೊದಲೇ ಫಿಕ್ಸ್ ಆಗಿರುತ್ತೆ ಅದು ಡ್ರಾಯಿಂಗು, ಆ ಥರ ಬೇಕಂತ ಅದೇ ಥರ ಮಾಡಿಕೊಡ್ತದೆ ಅದು.
ಓಕೆ. ಹಾಂ ಹಾಂ ಹಾಂ
ಆದರೆ ನಮ್ದು ಇದು ಯಾವ ಥರ ಬೇಕಾದರೂ ನಾವು ಚೇಂಜ್ ಮಾಡ್ಕೋಬೋದು.
ಓಕೆ.
ಈ ಕೆಲವೊಬ್ರು ಹಳ್ಳಿ ಕಡೆ ನಮಗೆ ಬೇರೆ ತೇ ದೇವಿಗಳು ಅವತಾರ ಬೇಕು ಅಂತಾರೆ, ನಾವು ಅದನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ, ಕೈಗಳೆಲ್ಲ ಚೇಂಜ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಆ ಥರ ಚೇಂಜ್ ಮಾಡೋಕ್ಕಾಗಲ್ಲ.
ಓಕೆ ಸರ್, ಭಾಳ ಖುಷಿ ಆಯಿತು. ಅಂದರೆ ಇಲ್ಲಿ ಎಲ್ಲ ಲಿಂಗಗಳು ಮತ್ತು ಬಸವಣ್ಣ ಮೂರ್ತಿಗಳು ಮತ್ತು ಆಂಜನೇಯ ಸ್ವಾಮಿ ಮೂರ್ತಿ ಜೊತೆಗೆ ಇಲ್ಲಿ ಆ, ನಮ್ಮ ಬೆಂಗಳೂರು ಕಟ್ಟಿದಂಥ ಆ, ಕೆಂಪೇಗೌಡರು ಸಹಿತ ಮೂರ್ತಿ ನೋಡಿದ್ವಿ.
ಹೌದು. ಹ್ಞೂ ಕೆಂಪೇಗೌಡ ಸರ್, ಕೆಂಪೇಗೌಡರು ಸರ್. ಹೌದು ಹೌದು.
ಸೊ ಯಾವೂರವರು ಏನು ಆರ್ಡರ್ ಕೊಟ್ಟಿದ್ದು ಸರ್ ಅದು?
ಇದು ಬೆಂಗಳೂರಲ್ಲಿ ಕೊಟ್ಟಿದ್ದಾರೆ ಸರ್. ಅಂತ ಒಂದು ನೂರು ಪೀಸ್ ಆಗ್ಬೇಕು ರೀ ಟೋಟಲು.
ಬೆಂಗಳೂರು. ಹಾಂ ಸರ್.
ಹಾಗಾಗಿ ಅವು ಸ್ವಲ್ಪ ಈಗ ಶಾಂಪಲ್ ರೆಡಿ ಮಾಡಿದ್ದೀನಿ ರೀ.
ಸರ್, ಅದು ಒಂಚೂರು ನಮಗೆ ತೋರಿಸಿ. ನಾನು ಬಂದ ತಕ್ಷಣ ಈ ಮೂರ್ತಿಯನ್ನು ಗಮನಿಸಿದೆ.
ಹಾಂ ಸರ್.
ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು ನೀವು, ಆ, ಬೆಂಗಳೂರಿನ ಒಬ್ಬರು ಸ್ಥಾಪ ಸ್ಪ- ಸ್ಥಾಪಕರು. ಇಲ್ಲಿ ನೋಡ್ಬೋದು ನೀವು ಕೆಂಪೇಗೌಡರ ಮೂರ್ತಿಗಳನ್ನ. ಸರ್, ಎಷ್ಟು ಆರ್ಡರ್ ಕೊಟ್ಟಿದ್ದಾರೆ ಇದನ್ನ?
ಇದೊಂದು ಐವತ್ತು ಪೀಸ್ ಇವಾಗ ಆರ್ಡರ್ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ ಹಾಂ ಓಕೆ.
ಅದು ಮಾಡಿಕೊಡ್ಬೇಕ್ರಿ ನಾವು. ಟೈಮ್ ತಗೊ ನಮಗೊಂದು ಸಿಕ್ಸ್ ಮಂತ್ ಟೈಮ್ ಇರುತ್ತೆ.
ಅಂದರೆ ಎಷ್ಟು ಎಷ್ಟು ದಿನ ಟೈಮ್ ಹಿಡಿಯುತ್ತೆ ಸರ್ ಅದು? ಸಿಕ್ಸ್ ಮಂತು.
ಹ್ಞೂ.
ಆದರೆ ನೀವು ಎಷ್ಟು ಜನ ಇಲ್ಲಿ ಕೆಲಸಗಾರ ಇದ್ದಾರೆ ಸರ್?
ಈಗ ಒಂದು ನಾಲ್ಕೈದು ಜನ ಕೆಲಸ ಮಾಡ್ತಾರೆ.
ನಾಲ್ಕೈದು ಜನ ಸರ್. ಅವ್ರನ್ನ ಪರಿಚಯ ಮಾಡ್ಬೋದು ಸರ್?
ಹಾಂ.
ಹಾಂ, ಇಲ್ಲಿ ನೋಡ್ಬೋದು ಸರ್ ಅವ್ರ ಹೆಸರು.
ಇವರು ಉದಯ್ ಅಂತ, ಆ, ಇಲ್ಲೇ ಹಳ್ಳಿ, ಪಕ್ಕ ಹಳ್ಳಿಯವರು.
ಓಕೆ. ಹಾಂ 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 ಹಾಂ
ಇವರು ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಸುಧಾ ಇಲ್ಲೇ ಪಕ್ಕ ಪಕ್ಕ ಹಳ್ಳಿಯವರೇ.
ಹಾಂ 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 ಓಕೆ ಸರ್, ಈ ಕೆಲಸ ಮಾಡಿದ್ರೆ ನಿಮ್ಗೆ ಏನು ಅನಿಸ್ತದೆ ಸರ್?
ಅವರು ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮ್ಮ ಹೆಸರು?
ಚಲೋ ಚಲೋ ಅನ್ಸ್ತೈತೆ ರೀ.
ಚಲೋ ಅನ್ಸತ್ತೆ ರೀ. ಅಂದ್ರೆ ಒಂದು ಒಂದು ಏನೋ ಒಂದು ಸೇವಾ ಮಾಡತ್ತೀವಿ, ಸೇವಾ
ಹಾಂ, ಚಲೋ ಮಾಡ್ತಾರೆ.
ಹಾಂ, ಸೇವೆ ಮಾಡ್ತೀವಿ ಸರ್.
ಮಾಡತ್ತಂತ ಭಾಳ. ನಿಮ್ಮ ನಿಮ್ಮ ಊರು ಸರ್?
ನಮ್ಮದು ನುಗಾನಟ್ಟಿ ಇಟ್ಟಲ್ ರೀ.
ಓಕೆ, ಇಲ್ಲೇ ಸಮೀಪ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಹಾಂ, ಇಲ್ಲೇ ಐದು ಕಿಲೋಮೀಟ್ರ್ ಐತೆ.
ಐದು ಕಿಲೋಮೀಟ್ರ್.
ಐದು ಕಿಲೋಮೀಟ್ರ್.
ನೀವು ಎಷ್ಟು ದಿನದಿಂದ ಇಲ್ಲಿ ಕೆಲಸ ಮಾಡ್ತೀರಿ ಸರ್?
ನಾವು ಒಂದು
ಬರ್ತಾ ಒಂದು ವಾರದಿಂದ, ಹದಿನೈದು ದಿನದಿಂದ ಬರ್ತಾ ಇದ್ದಾರೆ,
ಒಂದು ವಾರ. ಹೆಂಗೆ
ಹದಿನೈದು ದಿನ.
ಬರ್ತಾ ಇರ್ತಾರೆ, ಹೋಗ್ತಾರೆ.
ಕೆಲಸ ಎಲ್ಲ ಹೆಂಗೆ ವಜೆ ಅನ್ಸತ್ರೋ ಏನು ಖುಷಿ ಆಕೈತೋ?
ಏ, ಚಲೋ ಅನ್ಸ್ತೈತೆ ರೀ.
ಖುಷಿ ಆಗ್ತದೆ.
ಹಾಂ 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 ಓಕೆ ಸರ್, ತಮ್ಮ ಮಾಹಿತಿಗಾಗಿ ನಾವಿಲ್ಲಿ ವೀಕ್ಷಕರೇ ನಾವು ನಿಮಗೆ ಅಡ್ರೆಸ್ಸನ್ನು ಕೊಡ್ತೀವಿ ಇಲ್ಲಿ. ಸರ್, ಏನು ಯಾವ್ದು ಬೇಕಾದ್ರೂ ಫೋಟೋ ತಂದು ನಿಮ್ಗೆ ಕೊಟ್ಟರೆ?
ನಾವು ಯಾವ ಅಲ್ಲಿ ಯಾವ ಮೂರ್ತಿನಾದ್ರೂ ನಾವು ಮೈಸೂರು ಕಲ್ಲಿನಲ್ಲಿ ಕೆಲಸ ಮಾಡಿಕೊಡ್ತೀವಿ.
ಓಕೆ. ಹಾಂ ಹಾಂ
ಮತ್ತು ದೇವಸ್ಥಾನ ಕಲ್ಲು, ದೇವಸ್ಥಾನನೂ ಕೆಲಸ ಮಾಡಿಕೊಡ್ತೀವಿ ಕಲ್ಲಲ್ಲಿ.
ಹಾಂ ಹಾಂ
ಆ, ಈಗ ಉದ್ಗಟ್ಟಿಲೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀವಿ.
ಓಕೆ.
ಮತ್ತು ಹಿರ್ನಟ್ಟಿ ಅಂತ ಬರುತ್ತೆ, ಅಲ್ಲಿ ಏಳು ಮುಖದ ದೇವಿ ನಾವೇ ಕಲ್ಲು ಕೆಲಸ ಮಾಡಿಕೊಡ್ತೀವಿ.
ಹ್ಞೂ
ಇಲ್ಲಿ ಕನಗಾವಲ್ಲೆಲ್ಲ ಮೂರ್ತಿ ಮಾಡಿಕೊಟ್ಟಿದ್ದೀವಿ.
ಓಕೆ, ಇವ್ರು ಮಾಡಿರುವಂಥ. ಓಕೆ.
ಹ್ಞೂ, ಈ ಥರ.
ಸೊ ಭಾಳ ಖುಷಿ ಆಯ್ತು ಸರ್ ತಮ್ಮನ್ನು ಸಂದರ್ಶನ ಮಾಡಿದ್ದಕ್ಕಾಗಿ.
Thank you sir.
ಭಾಳ ಖುಷಿ ಆಯಿತು. ಯಾಕಂದರೆ ಇಂಥ ಕಲೆಗಳು ವಿಶ್ವದಾದ್ಯಂತ ಹೆಸರು ಮಾಡ್ತಾ ಇದ್ದಾವೆ.
ಹ್ಞೂ. ಹ್ಞೂ.
ಹೆಸರು ಮಾಡಲಿ ಅಂತ ಹೇಳ್ತಾ ಈ ಒಂದು ಅಡ್ರೆಸ್ನ ಕೊಟ್ಟಿರ್ತೀವಿ.
ಓಕೆ.
ಯರಗಟ್ಟಿಯಲ್ಲಿ ನೀವು ಎಲ್ಲಿ ಬೇಕಾದಲ್ಲಿ ನಿಂತರು ಇಲ್ಲಿ ಸಮೀಪದಲ್ಲಿ ಹೋಟೆಲ್ ರತ್ನ ಸಂಗಮ, ರತ್ನ ಸಂಗಮ ಹೋಟೆಲ್ ಪಕ್ಕಕ್ಕೆ, ಅಂದರೆ ರತ್ನ ಸಂಗಮ ಹೋಟೆಲ್ ಆ್ಯಕ್ಚುಲಿ ಗೋಕಾಕ್ ರೋಡಲ್ಲಿದೆ.
ಗೋಕಾಕ್ ರೋಡ್, ರತ್ನ ಸಂಗಮ ರೋಡ್.
ಅಲ್ಲಿಂದ ಒಂದು ನೂರು ಮೀಟ್ರು ನೂರು ಮೀಟ್ರ್ ಒಂದು ಗೋಕಾಕ್ ರೋಡಿಗೆ ಬಂದುಬಿಟ್ರೆ ನೀವು ಯರಗಟ್ಟಿಯಲ್ಲಿ ಇವರ ಒಂದು ಇಲ್ಲಿ ಕಚೇರಿ ಆಫೀಸ್ ಏನಿದೆ ಇದು ಸಿಗುತ್ತದೆ. ಬಂದು ನೋಡಿ, ನಿಮ್ಗೆ ವಿವಿಧ ರೀತಿಯ ಮೂರ್ತಿಗಳನ್ನ ಇಲ್ಲಿ ಕೆತ್ತಿಸ್ಕೊಂಡು ಹೋಗ್ಬೋದು. ಅವ್ರ ಅವ್ರ ನಂಬರ್ ಕೂಡ ನಾನು ಹಾಕಿರ್ತೀನಿ, ಅಡ್ರೆಸ್ ಕೂಡ ಇನ್ನೊಮ್ಮೆ ಮೇಲೆ ಮೆನ್ಷನ್ ಮಾಡಿರ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.